Gobi, kebab, cotton candy ಆಯ್ತು, ಈಗ ಕೇಕ್ನ ಸರದಿ. ಈಗಾಗಲೇ ಗೋಬಿ, ಕಬಾಬ್, ಕಾಟನ್ ಕ್ಯಾಂಡಿಯಲ್ಲಿ ಯಾವ ರೀತಿಯ ಕೆಮಿಕಲ್ ಮಿಕ್ಸ್ ಆಗುತ್ತೆ, ಬಣ್ಣ ಬರೋದಕ್ಕೋಸ್ಕರ ಏನೆಲ್ಲ ಮಾಡ್ತಾರೆ ಅನ್ನೋದು ಗೊತ್ತಾಗಿದ್ದಾಯ್ತು, ಅದಕ್ಕೆ ಬ್ಯಾನ್ ಮಾಡಿದ್ದಾಯ್ತು. ಈಗ ಕೇಕ್ನ ಸರದಿ. ಬರ್ತ್ಡೇ ಪಾರ್ಟಿಯಲ್ಲಿ ಕೇಕ್ ತಿನ್ನುವವರೇ ಎಚ್ಚರ. ಕೇಕ್ಗಳಲ್ಲಿ ಬಳಕೆ ಆಗ್ತಾ ಇದೆ ಸಿಂಥೆಟಿಕ್ ಡೈ ಕಲರ್. ಕೇಕ್ಗಳ ಫ್ಲೇವರ್ ಬಣ್ಣವನ್ನ ಹೆಚ್ಚಿಸೋದಕ್ಕೋಸ್ಕರ ಈ ಒಂದು ಸಿಂಥೆಟಿಕ್ ಡೈ ಬಣ್ಣವನ್ನ ಬಳಕೆ ಮಾಡಲಾಗ್ತಾ ಇದೆ. Pineapple, red velvet, chocolate flavour, ಜನರ ಇಷ್ಟದ ಫ್ಲೇವರ್ನ ಕೇಕ್ ರುಚಿಯನ್ನ ಹೆಚ್ಚು ಮಾಡೋದಕ್ಕೋಸ್ಕರ ಕೆಮಿಕಲ್ ಅನ್ನ ಬಳಸಲಾಗ್ತಾ ಇದೆ. ಕೇಕ್ಗಳಲ್ಲೂ ಬಣ್ಣ, ಟೇಸ್ಟಿಂಗ್ ವಸ್ತು ಬಳಕೆ ಪತ್ತೆ ಹಿನ್ನೆಲೆಯಲ್ಲಿ ಕೇಕ್ಗಳಲ್ಲಿ ಕಲರ್ ಬಳಕೆಯ ನಿರ್ಬಂಧಕ್ಕೆ ಇಲಾಖೆ ಈಗಾಗಲೇ ಚಿಂತನೆಯನ್ನ ನಡೆಸಿದೆ. ಆಹಾರ ಇಲಾಖೆಯಿಂದ ನಿರ್ಬಂಧವನ್ನ ತರೋದಕ್ಕೆ ಒಂದು ಕಡೆ ತಯಾರಿಗಳು ಕೂಡ ನಡೀತಾ ಇದೆ. ಸುಮಾರು ಇನ್ನೂರ ಅರವತ್ನಾಲ್ಕು ಕಡೆಗಳಲ್ಲಿ ಸ್ಯಾಂಪಲ್ಸ್ ಅನ್ನ ಆಹಾರ ಇಲಾಖೆ ಪಡ್ಕೊಂಡಿದೆ. ಸ್ಯಾಂಪಲ್ಗಳನ್ನ ಲ್ಯಾಬ್ಗೆ ಕಳಿಸಿರುವಂತಹ ಆಹಾರ ಇಲಾಖೆ ರಿಪೋರ್ಟ್ ಬಂದಾದ್ಮೇಲೆ ಇದಕ್ಕೆ ಸಂಬಂಧಪಟ್ಟಂತೆ ಕ್ರಮವನ್ನ ತೆಗೆದುಕೊಳ್ಳಲಿದ್ದಾರೆ. ಹೋಟೆಲ್ ಬಳಿಕ ಬೇಕರಿಗಳ ಮೇಲೆ ಇದೀಗ ಆಹಾರ ಇಲಾಖೆ ಹದ್ದಿನ ಕಣ್ಣಿಟ್ಟಿದೆ.